Davanagere ನಗರದ ಹೊರವಲಯದಲ್ಲಿರುವ ವಿಶ್ವರಾಧ್ಯ ಕ್ಯಾನ್ಸರ್ ಆಸ್ಪತ್ರೆಯ ವತಿಯಿಂದ ಸೆಪ್ಟೆಂಬರ್ 10ರಂದು ಜಿಲ್ಲಾ ಚಿಗಟೇರಿ ಆಸ್ಪತ್ರೆಯಲ್ಲಿ ಉಚಿತ ಕ್ಯಾನ್ಸರ್ ತಪಾಸಣಾ ಶಿಬಿರ ಆಯೋಜಿಸಲಾಗಿದೆ ಎಂದು ಡಾಕ್ಟರ್ ಅಜಯ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಶಿಬಿರದಲ್ಲಿ ಕ್ಯಾನ್ಸರ್ ಕಾಯಿಲೆಗೆ ಸಂಬಂಧಿಸಿದಂತೆ ಸ್ತನ ಕ್ಯಾನ್ಸರ್, ಗರ್ಭಕೋಶದ ಕ್ಯಾನ್ಸರ್, ಗುದದ್ವಾರ ಕ್ಯಾನ್ಸರ್, ಅನ್ನನಾಳದ ಕ್ಯಾನ್ಸರ್, ಬಾಯಿ, ಕುತ್ತಿಗೆ ಮತ್ತು ಗಂಟಲು ಕ್ಯಾನ್ಸರ್ ಸೇರಿದಂತೆ ಆಪರೇಷನ್, ಕಿಮೋಥೆರಪಿ, ರೇಡಿಯೋಥೆರಪಿ ಚಿಕಿತ್ಸೆ ಲಭ್ಯವಿದೆ ಎಂದರು. ವಿಶ್ವರಾಧ್ಯ ಕ್ಯಾನ್ಸರ್ ಆಸ್ಪತ್ರೆಯಲ್ಲಿ ಆಯುಷ್ಮಾನ್ ಭಾರತ್, ಯಶಸ್ವಿನಿ ಯೋಜನೆ, ಇಎಸ್ಐ ಸೌಲಭ್ಯವಿದ್ದು, ಸಾರ್ವಜನಿಕರಿಗೆ ಕ್ಯಾನ್ಸರ್ ಕಾಯಿಲೆ ಬಗ್ಗೆ ಜಾಗೃತಿ ಮೂಡಿಸಲು ಹಾಗೂ ಕ್ಯಾನ್ಸರ್ ಚಿಕಿತ್ಸೆ ಪಡೆದುಕೊಳ್ಳಲು ಈ ಶಿಬಿರ ಆಯೋಜಿಸಲಾಗಿದೆ ಎಂದರು. ರೋಗಿಗಳು ಇಲ್ಲಿಂದ ಮಂಗಳೂರು, ಮಣಿಪಾಲ್ ಬೇರೆ ಬೇರೆ ಕಡೆ ಹೋಗುವ ಬದಲು ನಮ್ಮ ಆಸ್ಪತ್ರೆಯಲ್ಲೇ ಅತ್ಯಾಧುನಿಕ ಉಪಕರಣಗಳೊಂದಿಗೆ ಚಿಕಿತ್ಸೆ ನೀಡಲಾಗುತ್ತದೆ. ಅಲ್ಲದೆ ಪ್ರತಿ ಸೋಮವಾರ ಚಿಗಟೇರಿ ಆಸ್ಪತ್ರೆಯಲ್ಲಿ ಒಪಿಡಿ ಇರಲಿದೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಡಾಕ್ಟರ್ ಅಮಿತ್, ಡಾಕ್ಟರ್ ತೇಜಸ್, ಮಂಜುನಾಥ್, ವಿಘ್ನೇಶ್ ಇತರರಿದ್ದರು.
ಅಲ್ಲೂ ನಮ್ಮದೊಂದು OPD ಶುರು ಮಾಡಿದ್ದೀವಿ. ಸೊ ಎವ್ರಿ ಸೋಮವಾರ ನಾವೊಂದು OPD ಇರುತ್ತೆ ನಮ್ಮ ವಿಶ್ವರಾಧ್ಯ ಕಡೆಯಿಂದ ಒಬ್ಬರು ಡಾಕ್ಟ್ರಲ್ಲಿ ಬಂದಿರ್ತೀವಿ. ಆ್ಯಂಡ್ ಪ್ರತಿ ಸೋಮವಾರ ಅಲ್ಲಿಂದ ಅಲ್ಲಿರೋ ಪೇಷಂಟ್ಸ್ಗೆ ಅಲ್ಲೇ ನಾವು ಗೈಡ್ ಮಾಡೋದಕ್ಕೆ ತುಂಬ ಹೆಲ್ಪ್ ಆಗ್ತದೆ. ಯಾಕಂದರೆ ಎಷ್ಟೊಂದು ಜನಕ್ಕೆ ಅಲ್ಲಿಂದ ಬರಬೇಕು, ಎಲ್ಲಿಗೆ ಹೋಗಬೇಕು ಅಂತ ದಾರಿ ಗೊತ್ತಿರಲಿಲ್ಲದಕ್ಕೋಸ್ಕರ. ಸೊ ಇದನ್ನ ನಾವು ಇನ್ನೂ ಜಾಸ್ತಿ ಜನಕ್ಕೆ ಚೆನ್ನಾಗಿ ಗೊತ್ತಾಗಲಿ ಅಂತ ಮಾಡೋದಕ್ಕೋಸ್ಕರ ಈ ಬರೋ ಮಂಗಳವಾರ ಅಂದರೆ 10ನೇ ತಾರೀಕು ಉಚಿತ ಕ್ಯಾನ್ಸರ್ ತಪಾಸಣಾ ಶಿಬಿರನ ನಡೆಸ್ತಾ ಇದ್ದೀವಿ ಚಿಗಟೇರಿ ಜನರಲ್ ಹಾಸ್ಪಿಟ್ಲಲ್ಲಿ. ಸೊ ಇದರಿಂದ ಜನಗಳಿಗೆ ಇನ್ನೂ ಗೊತ್ತಾಗುತ್ತೆ ವಿಶ್ವರಾಧ್ಯ ಕ್ಯಾನ್ಸರ್ ಹಾಸ್ಪಿಟಲ್ ನಮ್ದು ಏನೇನು ಸೌಲಭ್ಯ ಇದೆ ಅಂತ. ಸೊ ಅಲ್ಲಿ ನಾವು ಕ್ಯಾನ್ಸರಿಗೆ ಸಂಬಂಧಪಟ್ಟ ಎಲ್ಲ ಥರದ ಟ್ರೀಟ್ಮೆಂಟ್ಗೂ ಸೌಲಭ್ಯ ಇದೆ. ಸೊ ಅಲ್ಲಿ ಕ್ಯಾನ್ಸರಿನ ಸರ್ಜರಿ ಆಗಲಿ, ಕೀಮೋಥೆರಪಿ ಆಗಲಿ, ರೇಡಿಯೋಥೆರಪಿ ಆಗಲಿ, ಹಾಗೆ ಹೊಸದಾಗಿ ಬಂದಿರೋ ಇಮ್ಯುನೋಥೆರಪಿ, ಈವನ್ ರೇಡಿಯೇಷನಲ್ಲಿ ಅತಿ ರೀಸೆಂಟಾಗಿ ಬಂದಿರೋದು ಟೋಮೋಥೆರಪಿ ಅಂತ, ಅದು ನಮಗೆ ತುಂಬ ರೀಸೆಂಟ್ ಮೆಷಿನ್ ಆಗಿರೋದ್ರಿಂದ ಸೊ ಇದೆಲ್ಲ ಸೌಲಭ್ಯಗಳು ನಮ್ಮ ವಿಶ್ವರಾಧ್ಯದಲ್ಲಿದೆ. ಇದೆಲ್ಲ ತಮ್ಮ ಹತ್ರ ನಾವು ತುಂಬ ಡಿಸ್ಕಸ್ ಮಾಡಿದ್ದೀವಿ. ಸೊ ಇದನ್ನು ನಾವು ಚಿಗಟೇರಿ ಜನರಲ್ ಹಾಸ್ಪಿಟ್ಲಲ್ಲಿ, ಯಾಕಂದರೆ ಬೇರೆ ಬೇರೆ ಹಳ್ಳಿಯಿಂದ ಬರೋರಿಗೆಲ್ಲ ಇದೆಲ್ಲ ಗೊತ್ತಾಗದೇ ಇರೋದಕ್ಕೋಸ್ಕರ ಅದರಲ್ಲಿ ಇಲ್ಲಿ ಬರೋ ಜನಗಳಿಗೆಲ್ಲ ನಾವು ಒಂದು ಅರಿವು ಮೂಡಿಸೋದಕ್ಕೋಸ್ಕರ ಬರೋ ಮಂಗಳವಾರ ಉಚಿತ ಕ್ಯಾನ್ಸರ್ ತಪಾಸಣೆ ಶಿಬಿರನ ನಡೆಸ್ತಾ ಇದ್ದೀವಿ. ಸೊ ಅಲ್ಲಿ ಬರೋ ಪೇಷಂಟ್ಸ್ಗಳಿಗೆ ನಾವು ಎಲ್ಲ ಗೈಡ್ ಮಾಡ್ಬೋದು. ಆ್ಯಂಡ್ ಅಲ್ಲಿಂದ ಬಂದರೂ ಏನೇ ಇನ್ವೆಸ್ಟಿಗೇಷನ್ಸ್ ಇದ್ದರೂ ಅದರಲ್ಲಿ 50% ಆಫ್ ಕೊಡ್ತಾ ಇದ್ದೀವಿ. ಆ್ಯಂಡ್ ಹಂಗೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಆಲ್ರೆಡಿ ನಮ್ಮ ಹತ್ರ ಯಶಸ್ವಿನಿ ಆಗಲಿ, ಆರೋಗ್ಯ ಕರ್ನಾಟಕ, ಆರೋಗ್ಯ ಭಾಗ್ಯ ಯೋಜನೆಯಿಂದ ಎಲ್ಲ ಮಿಕ್ಕಿದ ಎಲ್ಲ ಟ್ರೀಟ್ಮೆಂಟು ಪೇಷಂಟ್ಸಿಗೆ ಫ್ರೀ ಆಗುತ್ತೆ.